ಕ್ಯಾಮ್ರಾದ ಮುಂದೆ ಕಣ್ಣೀರು ಹಾಕಿದ್ದು ಮಾತ್ರವಲ್ಲ, ತನ್ನ ಗಂಡ ಚಿನ್ನಯ್ಯ ಬಹಳ ಒಳ್ಳೆಯವರು ಅಂತ ಹೇಳಿ ಕೂಡ ಎರಡನೇ ಪತ್ನಿ ಮಾತನಾಡ್ತಿದ್ದಾಳೆ. ಆತನಿಗೆ ಯಾರೋ ತಲೆ ಕೆಡಿಸಿದ್ದಾರೆ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆ ಆಗಿರೋದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಆತ ಯಾವತ್ತೂ ನನ್ನ ಜೊತೆಯಲ್ಲಿ ಈ ಬಗ್ಗೆ ಮಾತನಾಡೇ ಇಲ್ಲ ಅಂತ ಹೇಳಿ ಚಿನ್ನಯ್ಯನ ಎರಡನೇ ಪತ್ನಿ ಮಾತನಾಡಿದ್ದಾಳೆ. ಒಂದಿನ ಮಾತ್ರ ಒಂದು ಹೆಣ ಸಿಕ್ಕ ಬಗ್ಗೆ ಮಾತನಾಡಿದ್ರು. ನಾನು ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೇನೆ, ಯಾವತ್ತೂ ಇಂಥ ಘಟನೆಗಳನ್ನ ನಾನು ನೋಡಿಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ ಅಂತ ಖುದ್ದು ಈ ಚಿನ್ನಯ್ಯನ ಪತ್ನಿ ರಿಪಬ್ಲಿಕ್ ಕನ್ನಡದ ಮುಂದೆ ಕಣ್ಣೀರ್ ಹಾಕಿ ಮಾತನಾಡಿದ್ದಾರೆ.
dharmasthala Veerendra Heggade ಅವರು ತಮಗೆ ಗೊತ್ತಾ?
ಹಾಂ, ಗೊತ್ತು ಸರ್, ನಮ್ಗೆ ಗೊತ್ತು. ಹ್ಞೂ, ಗೊತ್ತು ಸರ್, ಗೊತ್ತು.
dharmasthala ದೇವಸ್ಥಾನ ಎಲ್ಲ ಗೊತ್ತು ನಿಮ್ಗೆ? ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನೆಂಟರು ಯಾರಾದ್ರೂ ಬಂದರೆ ಕರ್ಕೊಂಡು ವಾರಕ್ಕೊಂದ್ಸರಿ ನೆಂಟರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ.
ಅವಾಗೆಲ್ಲ ಹೋಗಿ
ಮತ್ತೆ ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ. ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ನೆಂಟ್ರೆ ಅಂತಂದ್ರೆ ಅವರೊಂದು ಲೆಟ್ರ್ ಸೀಟ್ ಕೊಡ್ತಾರೆ. ಮತ್ತೆ ಅವ್ರು ಕರ್ಕೊಂಡು ನರ್ಸರ್ಗೆ ಇನ್ನೊಂದು ದಾರಿ ಆಯ್ತದೆ, ಅದರಲ್ಲೇ ಕರ್ಕೊಂಡು ಹೋಗ್ತಾರೆ.
ದರ್ಶನ ಕರ್ಕೊಂಡು
ಮತ್ತೆ ಕರ್ಕೊಂಡು
ಅಮ್ಮ, ಈಗ ಧರ್ಮಸ್ಥಳದಲ್ಲಿ ಆ ರೀತಿ ಎಲ್ಲ ಕೊಲೆ ಆಗಿದೆ ಅನ್ನೋದು ಆರೋಪ ಇದೆಯಲ್ಲ, ಅದನ್ನ ತಾವು ನಂಬ್ತೀರಾ? ಯಾಕಂತ ಹೇಳಿದ್ರೆ ತಾವು ಅಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ, ತಾವು ತಮ್ಮ ಯಜಮಾನರ ಜೊತೆಗಲ್ಲಿ ಆ ದೇವಸ್ಥಾನ ಸೇವೆ ಮಾಡಿದ್ರಿ. ಈ ರೀತಿ ಕೊಲೆ ಆಗಿದೆ, ಅಲ್ಲಿ ಅತ್ಯಾಚಾರ ಆಗಿದೆ, ಅಲ್ಲಿ ಹೆಣ ಹೂತಿದ್ದಾರೆ ಅನ್ನೋದೆಲ್ಲ ಏನ್ ವಿಚಾರ ಇದೆಯಲ್ಲಮ್ಮ, ತಾವು ಅದನ್ನ ನಂಬ್ತೀರಾ? ಯಾಕಂದ್ರೆ ತಾವು ಅಲ್ಲೇ ಅವ್ರು ಆಗಿರೋದ್ರಿಂದ ಕೆಲಸ ಮಾಡಿದ್ರು.
ಇಲ್ಲ ಸರ್, ನಾನು ಅಲ್ಲಿ ಕೆಲಸಕ್ಕೆ ಹೋಗ್ತೀನಿ. ಅವಾಗ ನನ್ನ ಮಗು ಚಿಕ್ಕ ಮಗನು, ಒಂದು ವರ್ಷ ಏನೋ ಹಾಲು ಕುಡಿಯೋ ಮಗು. ಮತ್ತೆ ನಾನು ಕೆಲಸಕ್ಕೆ ಹೋಗ್ತೀನಿ. ಮತ್ತೆ ಅವರೆಲ್ಲ 5:30 ಬಂದ್ರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್. ಮಗು ಇರೋದ್ರಿಂದ ಮ್ಯಾನೇಜರ್ ಹತ್ರ ಕೇಳ್ಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ. ಅದ್ರ ಬಿಟ್ಟರೆ ನಾನು ಈಚೆ ಎಲ್ಲಿ ಹೋಗಲ್ಲ ಸರ್. ಅಲ್ಲಿ ಅಷ್ಟೇ ಅಷ್ಟೇ ಮ್ಯಾನೇಜರ್ ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಅಲ್ಲ, ನಾನು ಕೇಳೋದು ಆ ರೀತಿ ಏನಾದ್ರೂ ಆಗಿತ್ತು ಅಂತೇಳಿ ತಮಗೆ ನಂಬಿಕೆ ಇದೆಯಾ? ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ, ಅಂತ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ ಆ ರೀತಿ ಆಗಿದೆ ಅನ್ನೋದನ್ನ ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರ್ಬೇಕು ಅಂತ ಕಾಣಿಸ್ತದೆ ಸರ್. 7 ವರ್ಷ.
ಅಲ್ಲ, 7 ವರ್ಷ ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಆ ಸಂಸ್ಥೆಯ ಆಗು ಹೋಗು ಆಳತಲ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯ್ತು, ತಮ್ಮ ಗಂಡ ಅಲ್ಲೇ ಇದ್ರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಆದ್ರೆ ಪಕ್ಕದ ಮನೇಲಿ ಇವಾಗ ಒಬ್ರು ಚಾನಲ್ ಅಲ್ಲಿ ಬರ್ತಾರಲ್ಲ ಸರ್, ರಾಜ್ ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವ್ರು ಅಡಿತಿ ನಮ್ಮ ಪಕ್ಕದ ಮನೆಯವ್ರ. ಮತ್ತೆ ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನು ಕಾಣಿಸ್ಲಿಲ್ಲ ಹಾಗಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರ ಹಾಗಂತ ಹೇಳ್ತಾ ಇದ್ರು. ಅಷ್ಟೇ ನಮ್ಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ನಾನೇ ಯಾವ್ದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಲ್ಲಿ ಹೆಣ ಎಲ್ಲ ಸಿಗ್ತಾ ಇತ್ತಾ? Okay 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 okay. ಮತ್ತೆ ಹೇಗೆ ಅಲ್ಲಿನ ಆಡಳಿತ ಮಂಡಳಿ, ಅಲ್ಲಿನ ಬೇರೆ ಕೆಲಸಗಾರರೆಲ್ಲ ಹೇಗಮ್ಮ?
ಅಲ್ಲಿ ಬೇರೆ ಕೆಲಸಗಾರಂದ್ರೆ ನಾವು ತನ್ನಾಸಿ ಅವರು, ರತ್ನ ಅವರು, ಮತ್ತೆ ಸುಬ್ರಹ್ಮಣಿ,
ಹ್ಮ್
ಇಷ್ಟು ಜನ ಅಲ್ಲಿ ಒಂದು ಆ ಕಡೆ 2 ಮನೆ, ಈ ಕಡೆ 3 ಮನೆ, 5 ಮನೆ ಅಲ್ಲಿ ಇದ್ದವು.
ಓಕೆ, ಅಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ನಿಮ್ ಪರಿವಾರದವರಂತೆ, ಹೌದಾ?
ಪರಿವಾರ
ಧರ್ಮಸ್ಥಳದಲ್ಲಿ ನೀವಿದ್ರಲ್ಲ, ಆ ಮನೆ ಸುತ್ತಮುತ್ತ ಇದ್ದವರೆಲ್ಲ ನಿಮ್ಮ ರಿಲೇಷನ್ಸು, ನಿಮ್ ಕೂಡು ಹುಟ್ಟು ನೆಂಟ್ರು.
ನಂಟ್ರೆ ಸರ್, ನಂಟ್ರೆ ಅದೇ ಸರ್. ತನ್ನಾಸಿ, ಅಣ್ಣ, ರತ್ನ ಅಕ್ಕ,
ರತ್ನ ಅಂದ್ರೆ ಯಾರು?
ಅವರು ಅಕ್ಕ.
ಅವ್ರ ಅಕ್ಕನ?
ಮತ್ತು ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ ಸರ್.
ಅವರೆಲ್ಲ ಎಲ್ಲಿದ್ದಾರೆ ಈಗ? ಸುಳ್ಳು ಹೇಳ್ಬೇಡಿ.
ಇಲ್ಲ ನಿಜ ಸರ್, ಅವ್ರ ಅಣ್ಣನ ಮನೇಲಿ ಏನಾದರೂ ಇರಬೇಕು.
ಎಲ್ಲಿ ಅವ್ರ ಅಣ್ಣನ ಮನೆ?
ಇದ್ದ ಸರ್ ಅಲ್ಲಿ.
ಕ್ಯಾಮ್ರಾದ ಮುಂದೆ ಕಣ್ಣೀರು ಹಾಕಿದ್ದು ಮಾತ್ರವಲ್ಲ, ತನ್ನ ಗಂಡ ಚಿನ್ನಯ್ಯ ಬಹಳ ಒಳ್ಳೆಯವರು ಅಂತ ಹೇಳಿ ಕೂಡ ಎರಡನೇ ಪತ್ನಿ ಮಾತನಾಡ್ತಿದ್ದಾಳೆ. ಆತನಿಗೆ ಯಾರೋ ತಲೆ ಕೆಡಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ ಆಗಿರೋದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಆತ ಯಾವತ್ತೂ ನನ್ನ ಜೊತೆಯಲ್ಲಿ ಈ ಬಗ್ಗೆ ಮಾತನಾಡೇ ಇಲ್ಲ ಅಂತ ಹೇಳಿ ಚಿನ್ನಯ್ಯನ ಎರಡನೇ ಪತ್ನಿ ಮಾತನಾಡಿದ್ದಾಳೆ. ಒಂದಿನ ಮಾತ್ರ ಒಂದು ಹೆಣ ಸಿಕ್ಕ ಬಗ್ಗೆ ಮಾತನಾಡಿದ್ರು. ನಾನು ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೇನೆ, ಯಾವತ್ತೂ ಇಂಥ ಘಟನೆಗಳನ್ನ ನಾನು ನೋಡಿಲ್ಲ, ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ ಅಂತ ಖುದ್ದು ಈ ಚಿನ್ನಯ್ಯನ ಪತ್ನಿ ರಿಪಬ್ಲಿಕ್ ಕನ್ನಡದ ಮುಂದೆ ಕಣ್ಣೀರ್ ಹಾಕಿ ಮಾತನಾಡಿದ್ದಾರೆ.
Dharmasthala ವೀರೇಂದ್ರ ಹೆಗ್ಡೆ ಅವರು ತಮಗೆ ಗೊತ್ತಾ?
ಗೊತ್ತು ಸರ್, ನಮ್ಗೆ ಗೊತ್ತು.
Dharmasthala ದೇವಸ್ಥಾನ ಎಲ್ಲ ಗೊತ್ತು ನಿಮ್ಗೆ?
ಗೊತ್ತು ಸರ್, ಗೊತ್ತು.
ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನಂಟರು ಯಾರಾದ್ರೂ ಬಂದ್ರೆ ಕರ್ಕೊಂಡು ವಾರಕ್ಕೊಂದ್ಸರಿ ನಂಟರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ.
ಅವಾಗೆಲ್ಲ ಹೋಗಿ
ಮತ್ತೆ ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ. ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ನಂಟ್ರೆ ಅಂತಂದ್ರೆ ಅವರೊಂದು ಲೆಟ್ರ್ ಸೀಟ್ ಕೊಡ್ತಾರೆ. ಮತ್ತೆ ಅವ್ರು ಕರ್ಕೊಂಡು ನರ್ಸರ್ಗೆ ಇನ್ನೊಂದು ದಾರಿ ಆಯ್ತದೆ, ಅದರಲ್ಲೇ ಕರ್ಕೊಂಡು ಹೋಗ್ತಾರೆ.
ದರ್ಶನ ಕರ್ಕೊಂಡು.
ಮತ್ತೆ ಕರ್ಕೊಂಡು
ಅಮ್ಮ, ಈಗ ಧರ್ಮಸ್ಥಳದಲ್ಲಿ ಆ ರೀತಿ ಎಲ್ಲ ಕೊಲೆ ಆಗಿದೆ ಅನ್ನೋದು ಆರೋಪ ಇದೆಯಲ್ಲ, ಅದನ್ನ ತಾವು ನಂಬ್ತೀರಾ? ಯಾಕಂತ ಹೇಳಿದ್ರೆ ತಾವು ಅಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ, ತಾವು ತಮ್ಮ ಯಜಮಾನರ ಜೊತೆಗಲ್ಲಿ ಆ ದೇವಸ್ಥಾನ ಸೇವೆ ಮಾಡಿದ್ರಿ. ಈ ರೀತಿ ಕೊಲೆ ಆಗಿದೆ, ಅಲ್ಲಿ ಅತ್ಯಾಚಾರ ಆಗಿದೆ, ಅಲ್ಲಿ ಹೆಣ ಹೂತಿದ್ದಾರೆ ಅನ್ನೋದೆಲ್ಲ ಏನ್ ವಿಚಾರ ಇದೆಯಲ್ಲಮ್ಮ, ತಾವು ಅದನ್ನ ನಂಬ್ತೀರಾ? ಯಾಕಂದ್ರೆ ತಾವು ಅಲ್ಲೇ ಅವ್ರು ಆಗಿರೋದ್ರಿಂದ ಕೆಲಸ ಮಾಡಿ.
ನಾನು ಕೆಲಸ ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಅವಾಗ ನನ್ನ ಮಗು ಚಿಕ್ಕ ಮಗನು, 1 ವರ್ಷ ಏನೋ, ಹಾಲು ಕುಡಿಯೋ ಮಗು. ಮತ್ತೆ ನಾನು ಕೆಲಸಕ್ಕೆ ಹೋಗ್ತೀನಿ. ಮತ್ತೆ ಅವರೆಲ್ಲ 5:30 ಬಂದ್ರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್. ಮಗು ಇರೋದ್ರಿಂದ ಮ್ಯಾನೇಜರ್ ಹತ್ರ ಕೇಳ್ಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ. ಅದ್ರ ಬಿಟ್ಟರೆ ನಾನು ಈಚೆ ಎಲ್ಲಿ ಹೋಗಲ್ಲ ಸರ್. ಅಲ್ಲಿ ಅಷ್ಟೇ ಮ್ಯಾನೇಜರ್ ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಅಲ್ಲ, ನಾನು ಕೇಳೋದು ಆ ರೀತಿ ಏನಾದ್ರೂ ಆಗಿತ್ತು ಅಂತೇಳಿ ತಮಗೆ ನಂಬಿಕೆ ಇದೆಯಾ? ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ. ಅಂತ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ ಆ ರೀತಿ ಆಗಿದೆ ಅನ್ನೋದನ್ನ ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರ್ಬೇಕು ಅಂತ ಕಾಣಿಸ್ತದೆ ಸರ್. 7 ವರ್ಷ.
ಅಲ್ಲ, 7 ವರ್ಷ ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಆ ಸಂಸ್ಥೆಯ ಆಗು ಹೋಗು ಆಳತಳ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯ್ತು, ತಮ್ಮ ಗಂಡ ಅಲ್ಲೇ ಇದ್ರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಆದ್ರೆ ಪಕ್ಕದ ಮನೇಲಿ ಇವಾಗ ಒಬ್ರು ಚಾನಲ್ ಅಲ್ಲಿ ಬರ್ತಾರಲ್ಲ ಸರ್, ರಾಜ್ ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವ್ರ ಅಡಿತಿ ನಮ್ಮ ಪಕ್ಕದ ಮನೆಯವ್ರ.
ಮತ್ತೆ ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನು ಕಾಣಿಸ್ನಿಲ್ಲ ಹಾಗಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರೆ ಹಾಗಂತ ಹೇಳ್ತಾ ಇದ್ರು ಅಷ್ಟೇ. ನಮ್ಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ನಾನೇ ಯಾವ್ದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಲ್ಲಿ ಹೆಣ ಎಲ್ಲ ಸಿಗ್ತಾ ಇತ್ತಾ? Okay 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 okay. ಮತ್ತೆ ಹೇಗೆ ಅಲ್ಲಿನ ಆಡಳಿತ ಮಂಡಳಿ, ಅಲ್ಲಿನ ಬೇರೆ ಕೆಲಸಗಾರರೆಲ್ಲ ಹೇಗಮ್ಮ?
ಅಲ್ಲಿ ಬೇರೆ ಕೆಲಸಗಾರಂದ್ರೆ ನಾವು ತನ್ನಾಸಿ ಅವರು, ರತ್ನ ಅವರು, ಮತ್ತೆ ಸುಬ್ರಹ್ಮಣಿ, ಇಷ್ಟು ಜನ ಅಲ್ಲಿ. ಒಂದು ಆ ಕಡೆ 2 ಮನೆ, ಈ ಕಡೆ 3 ಮನೆ, 5 ಮನೆ ಅಲ್ಲಿ ಇದ್ದವು.
ಓಕೆ. ಅಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ನಿಮ್ಮ ಪರಿವಾರದವರಂತೆ, ಹೌದಾ?
ಪರಿವಾರ
ಧರ್ಮಸ್ಥಳದಲ್ಲಿ ನೀವಿದ್ರಲ್ಲ, ಆ ಮನೆ ಸುತ್ತಮುತ್ತ ಇದ್ದವರೆಲ್ಲ ನಿಮ್ಮ ರಿಲೇಷನ್ಸು, ನಿಮ್ ಕೂಡು ಹುಟ್ಟರು ನಂಟು.
ನಂಟ್ರೆ ಸರ್, ನಂಟ್ರೆ ಅದೇ ಸರ್. ತನ್ನಾಸಿ, ಅಣ್ಣ, ರತ್ನ ಅಕ್ಕ,
ರತ್ನ ಅಂದ್ರೆ ಯಾರು?
ಅವರು ಅಕ್ಕ.
ಅವ್ರ ಅಕ್ಕನ?
ಮತ್ ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ ಸರ್.
ಅವರೆಲ್ಲ ಎಲ್ಲಿದ್ದಾರೆ ಈಗ? ಸುಳ್ಳು ಹೇಳ್ಬೇಡಿ.
ಇಲ್ಲ ನಿಜ ಸರ್, ಅವ್ರ ಅಣ್ಣನ ಮನೇಲಿ ಏನಾದ್ರೂ ಇರ್ಬೇಕು.
ಎಲ್ಲಿ ಅವ್ರ ಅಣ್ಣನ ಮನೆ?
ಇದ್ದ ಸರ್ ಅಲ್ಲಿ.
ಕ್ಯಾಮ್ರಾದ ಮುಂದೆ ಕಣ್ಣೀರು ಹಾಕಿದ್ದು ಮಾತ್ರವಲ್ಲ, ತನ್ನ ಗಂಡ ಚಿನ್ನಯ್ಯ ಬಹಳ ಒಳ್ಳೆಯವರು ಅಂತ ಹೇಳಿ ಕೂಡ ಎರಡನೇ ಪತ್ನಿ ಮಾತನಾಡ್ತಿದ್ದಾಳೆ. ಆತನಿಗೆ ಯಾರೋ ತಲೆ ಕೆಡಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ ಆಗಿರೋದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಆತ ಯಾವತ್ತೂ ನನ್ನ ಜೊತೆಯಲ್ಲಿ ಈ ಬಗ್ಗೆ ಮಾತನಾಡೇ ಇಲ್ಲ ಅಂತ ಹೇಳಿ ಚಿನ್ನಯ್ಯನ ಎರಡನೇ ಪತ್ನಿ ಮಾತನಾಡಿದ್ದಾಳೆ. ಒಂದಿನ ಮಾತ್ರ ಒಂದು ಹೆಣ ಸಿಕ್ಕ ಬಗ್ಗೆ ಮಾತನಾಡಿದ್ರು. ನಾನು ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದೇನೆ, ಯಾವತ್ತೂ ಇಂಥ ಘಟನೆಗಳನ್ನ ನಾನು ನೋಡಿಲ್ಲ, ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ ಅಂತ ಖುದ್ದು ಈ ಚಿನ್ನಯ್ಯನ ಪತ್ನಿ ರಿಪಬ್ಲಿಕ್ ಕನ್ನಡದ ಮುಂದೆ ಕಣ್ಣೀರ್ ಹಾಕಿ ಮಾತನಾಡಿದ್ದಾರೆ.
Dharmasthala ವೀರೇಂದ್ರ ಹೆಗ್ಡೆ ಅವರು ತಮಗೆ ಗೊತ್ತಾ?
ಗೊತ್ತು ಸರ್, ನಮ್ಗೆ ಗೊತ್ತು.
Dharmasthala ದೇವಸ್ಥಾನ ಎಲ್ಲ ಗೊತ್ತು ನಿಮ್ಗೆ?
ಗೊತ್ತು ಸರ್, ಗೊತ್ತು.
ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನಂಟರು ಯಾರಾದ್ರೂ ಬಂದ್ರೆ ಕರ್ಕೊಂಡು ವಾರಕ್ಕೊಂದ್ಸರಿ ನಂಟರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ. ಮತ್ತೆ ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ. ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ನಂಟ್ರೆ ಅಂತಂದ್ರೆ ಅವರೊಂದು ಲೆಟರ್ ಸೀಟ್ ಕೊಡ್ತಾರೆ. ಮತ್ತೆ ಅವ್ರು ಕರ್ಕೊಂಡು ನರ್ಸರ್ಗೆ ಇನ್ನೊಂದು ದಾರಿ ಆಯ್ತದೆ, ಅದರಲ್ಲೇ ಕರ್ಕೊಂಡು ಹೋಯ್ತಾರೆ.
ದರ್ಶನ ಕರ್ಕೊಂಡು.
ಮತ್ತೆ ಕರ್ಕೊಂಡು
ಅಮ್ಮ, ಈಗ ಧರ್ಮಸ್ಥಳದಲ್ಲಿ ಆ ರೀತಿ ಎಲ್ಲ ಕೊಲೆ ಆಗಿದೆ ಅನ್ನೋದು ಆರೋಪ ಇದೆಯಲ್ಲ, ಅದನ್ನ ತಾವು ನಂಬ್ತೀರಾ? ಯಾಕಂತ ಹೇಳಿದ್ರೆ ತಾವು ಅಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ, ತಾವು ತಮ್ಮ ಯಜಮಾನರ ಜೊತೆಗಲ್ಲಿ ಆ ದೇವಸ್ಥಾನ ಸೇವೆ ಮಾಡಿದ್ರಿ. ಈ ರೀತಿ ಕೊಲೆ ಆಗಿದೆ, ಅಲ್ಲಿ ಅತ್ಯಾಚಾರ ಆಗಿದೆ, ಅಲ್ಲಿ ಹೆಣ ಹೂತಿದ್ದಾರೆ ಅನ್ನೋದೆಲ್ಲ ಏನ್ ವಿಚಾರ ಇದೆಯಲ್ಲಮ್ಮ, ತಾವು ಅದನ್ನ ನಂಬ್ತೀರಾ? ಯಾಕಂದ್ರೆ ತಾವು ಅಲ್ಲೇ ಅವ್ರು ಆಗಿರೋದ್ರಿಂದ ಕೆಲಸ ಮಾಡಿ.
ನಾನು ಕೆಲಸ ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಅವಾಗ ನನ್ನ ಮಗು ಚಿಕ್ಕ ಮಗನು, 1 ವರ್ಷ ಏನೋ, ಹಾಲು ಕುಡಿಯೋ ಮಗು. ಮತ್ತೆ ನಾನು ಕೆಲಸಕ್ಕೆ ಹೋಗ್ತೀನಿ. ಮತ್ತೆ ಅವರೆಲ್ಲ 5:30 ಬಂದ್ರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್. ಮಗು ಇರೋದ್ರಿಂದ ಮ್ಯಾನೇಜರ್ ಹತ್ರ ಕೇಳ್ಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ.
ಅದ್ರ ಬಿಟ್ರೆ ನಾನು ಈಚೆ ಎಲ್ಲಿ ಹೋಗಲ್ಲ ಸರ್. ಅಲ್ಲಿ ಅಷ್ಟೇ ಅಷ್ಟೇ ಮ್ಯಾನೇಜರ್ ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಹ್ಮ್ ಹ್ಮ್. ಅಲ್ಲ, ನಾನು ಕೇಳೋದು ಆ ರೀತಿ ಏನಾದ್ರೂ ಆಗಿತ್ತು ಅಂತೇಳಿ ತಮಗೆ ನಂಬಿಕೆ ಇದೆಯಾ? ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ. ಅಂತ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ, ಆ ರೀತಿ ಆಗಿದೆ ಅನ್ನೋದನ್ನ ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರ್ಬೇಕು ಅಂತ ಕಾಣಿಸ್ತದೆ ಸರ್. 7 ವರ್ಷ.
ಅಲ್ಲ, 7 ವರ್ಷ ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹಿಂಗೆ ಹಿಂಗೆ ಹಿಂಗೆ. ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಆ ಸಂಸ್ಥೆಯ ಆಗು ಹೋಗು ಆಳತಳ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯ್ತು, ತಮ್ಮ ಗಂಡ ಅಲ್ಲೇ ಇದ್ರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಆದ್ರೆ ಪಕ್ಕದ ಮನೇಲಿ ಇವಾಗ ಒಬ್ರು ಚಾನಲ್ ಅಲ್ಲಿ ಬರ್ತಾರಲ್ಲ ಸರ್, ರಾಜ್ ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವ್ರು ಅಡಿತಿ ನಮ್ಮ ಪಕ್ಕದ ಮನೆಯವ್ರ. ಮತ್ತೆ ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನು ಕಾಣಿಸ್ಲಿಲ್ಲ ಹಾಗಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರ ಹಾಗಂತ ಹೇಳ್ತಾ ಇದ್ರು. ಅಷ್ಟೇ ನಮ್ಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ನಾನೇ ಯಾವ್ದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಲ್ಲಿ ಹೆಣ ಎಲ್ಲ ಸಿಗ್ತಾ ಇತ್ತಾ? Okay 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 okay. ಮತ್ತೆ ಹೇಗೆ ಅಲ್ಲಿನ ಆಡಳಿತ ಮಂಡಳಿ, ಅಲ್ಲಿನ ಬೇರೆ ಕೆಲಸಗಾರರೆಲ್ಲ ಹೇಗಮ್ಮ?
ಅಲ್ಲಿ ಬೇರೆ ಕೆಲಸಗಾರಂದ್ರೆ ನಾವು ತನ್ನಾಸಿ ಅವರು, ರತ್ನ ಅವರು, ಮತ್ತೆ ಸುಬ್ರಹ್ಮಣಿ, ಇಷ್ಟು ಜನ ಅಲ್ಲಿ ಒಂದು ಆ ಕಡೆ 2 ಮನೆ, ಈ ಕಡೆ 3 ಮನೆ, 5 ಮನೆ ಅಲ್ಲಿ ಇದ್ದವು.
ಹ್ಮ್ ಹ್ಮ್. ಓಕೆ. ಅಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ನಿಮ್ಮ ಪರಿವಾರದವರಂತೆ, ಹೌದಾ?
ಪರಿವಾರ
ಧರ್ಮಸ್ಥಳದಲ್ಲಿ ನೀವಿದ್ರಲ್ಲ, ಆ ಮನೆ ಸುತ್ತಮುತ್ತ ಇದ್ದವರೆಲ್ಲ ನಿಮ್ಮ ರಿಲೇಷನ್ಸು, ನಿಮ್ ಕೂಡು ಹುಟ್ಟು ನಡ್ರಿ ನಡ್ರಿ.
ನಂಟ್ರೆ ಸರ್, ನಂಟ್ರೆ ಅದೇ ಸರ್. ತನ್ನಾಸಿ, ಅಣ್ಣ, ರತ್ನ ಅಕ್ಕ,
ರತ್ನ ಅಂದ್ರೆ ಯಾರು?
ಅವರು ಅಕ್ಕ.
ಅವ್ರ ಅಕ್ಕನ?
ಮತ್ ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ ಸರ್.
ಅವರೆಲ್ಲ ಎಲ್ಲಿದ್ದಾರೆ ಈಗ? ಸುಳ್ಳು ಹೇಳ್ಬೇಡಿ.
ಇಲ್ಲ ನಿಜ ಸರ್, ಅವ್ರ ಅಣ್ಣನ ಮನೇಲಿ ಏನಾದ್ರು ಇರ್ಬೇಕು.
ಎಲ್ಲಿ ಅವ್ರ ಅಣ್ಣನ ಮನೆ?
ಇದ್ದ ಸರ್ ಅಲ್ಲಿ.